Parappana Agrahara ಜೈಲು ಭೇಟಿ ಮುಗಿಸಿ ಹೊರಬಂದ ಗೃಹ ಸಚಿವ ಕೈದಿಗಳಿಗೆ ವಿಐಪಿ ಟ್ರೀಟ್ಮೆಂಟ್ ವಿಚಾರ ಜೈಲಿಗೆ ಭೇಟಿ ನೀಡಿದ ಪರಮೇಶ್ವರ್. ಈಗಾಗಲೇ ತಪ್ಪು ಮಾಡಿದವರ ವಿರುದ್ಧ ಕ್ರಮ ತೆಗೆದುಕೊಂಡಿದ್ದೇವೆ. ಘಟನೆ ನಡೆದಿರುವುದು ಗೊತ್ತಾದ ನಂತರ ತನಿಖೆ ಮಾಡಿ ಏಳು ಮಂದಿಯನ್ನು ಸಸ್ಪೆಂಡ್ ಮಾಡಿದ್ದೇವೆ. ಇನ್ನು ನಾನು ಸಹ ಭೇಟಿ ಮಾಡಿ ಪರಿಶೀಲನೆ ನಡೆಸಿದ್ದೇನೆ. ಸಿಎಸ್ ಶೇಷಮೂರ್ತಿ ಹಾಗೂ ಸೂಪರಿಂಟೆಂಡೆಂಟ್ ಮಲ್ಲಿಕಾರ್ಜುನರನ್ನು ಕರ್ತವ್ಯ ಲೋಪ ಹಿನ್ನೆಲೆ ಸಸ್ಪೆಂಡ್ ಮಾಡಲಾಗಿದೆ. ಕೆಳಗಿನ ಸಿಬ್ಬಂದಿ ಜೊತೆಗೆ ಮೇಲಿನ ಅಧಿಕಾರಿಗಳ ನಿರ್ಲಕ್ಷ್ಯ ಸಹ ಕಂಡು ಬಂದಿದ್ದು ಅವರನ್ನು ಸಸ್ಪೆಂಡ್ ಮಾಡಲಾಗಿದೆ. ದರ್ಶನ್ಗೆ ಸಿಗರೇಟ್, ಟೀ, ಚೇರು ಯಾರು ತಂದುಕೊಟ್ಟಿದ್ದಾರೆ? ತನಿಖೆ ಆಗಲಿದೆ. ಈಗ ಸದ್ಯಕ್ಕೆ ಪ್ರಾಥಮಿಕವಾಗಿ ಮೂರು ಎಫ್ಐಆರ್ ದಾಖಲು ಮಾಡಲಾಗಿದೆ. ಪ್ರಿಸನ್ ಆಕ್ಟ್ ಉಲ್ಲಂಘನೆ ಮಾಡಿರುವುದರಿಂದ ಮೂರು ಎಫ್ಐಆರ್ ನಮೂದಿಸಲಾಗಿದೆ. ಅವರ ಮೇಲೆ ಕ್ರಮ ತೆಗೆದುಕೊಳ್ಳುವುದು ಪ್ರಾರಂಭವಾಗಿದೆ. ಹಿರಿಯ ಐಪಿಎಸ್ ಅಧಿಕಾರಿಗಳ ನೇತೃತ್ವದಲ್ಲಿ ತಂಡ ರಚನೆ ಮಾಡಿ ವಿಚಾರಣೆ ನಡೆಸಲಾಗುತ್ತಿದೆ. ವರದಿ ನಂತರ ಮುಂದಿನ ಕ್ರಮ ತೆಗೆದುಕೊಳ್ಳುತ್ತೇವೆ, ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ.
ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಏನು ಮೊನ್ನೆ ದಿವಸ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ಏನು ಇನ್ಸಿಡೆಂಟ್ ನಡೆದಿದೆ, ಅದರ ಬಗ್ಗೆ ಈಗಾಗಲೇ ಕ್ರಮ ತಗೊಂಡಿದ್ದೇವೆ. ಇನ್ಸಿಡೆಂಟ್ ಆಗಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಾದ ಮೇಲೆ ಅದಕ್ಕೆ ತನಿಖೆಯನ್ನು ಮಾಡಿ ಏಳು ಜನ ಅಧಿಕಾರಿಗಳನ್ನು ಈಗಾಗಲೇ ಸಸ್ಪೆಂಡ್ ಮಾಡಿದ್ದೇವೆ. ಅದಾದ ಮೇಲೆ ನಾನು ಈಗ ತಾನೇ ವಿಸಿಟ್ ಮಾಡಿ ಮತ್ತಷ್ಟು ಮಾಹಿತಿಗಳನ್ನು ತೆಗೆದುಕೊಂಡ ನಂತರ ಇಲ್ಲಿನ ಚೀಫ್ ಸೂಪರ್ಡೆಂಟ್ ಅವರ ಹೆಸರು ಶೇಷಮೂರ್ತಿ ಮತ್ತು ಸೂಪರ್ಡೆಂಟ್ ಸೂಪರಿಂಟೆಂಡೆಂಟ್ ಮಲ್ಲಿಕಾರ್ಜುನ ಸ್ವಾಮಿ, ಇವರು ಹಿರಿಯ ಅಧಿಕಾರಿಗಳು, ಈ ಬಂದಿಖಾನೆಯ ಜವಾಬ್ದಾರಿಯನ್ನು ಹೊತ್ತಂಥವ್ರು. ಹಾಗಾಗಿ ಅವರಿಂದ ಕೂಡ ಲ್ಯಾಪ್ಸಸ್ ಆಗಿದೆ ಅಂತ ಹೇಳಿ ಅವರನ್ನು ಕೂಡ ಅವರಿಬ್ಬರನ್ನು ಕೂಡ ಸಸ್ಪೆಂಡ್ ಮಾಡಿದ್ದೇನೆ.
ನನಗೆ ಬೆಳಿಗ್ಗೆ ಮಾಧ್ಯಮ ಸ್ನೇಹಿತರು ಕೇಳ್ತಾ ಇದ್ದರು, ಕೆಳಗಿನವ್ರನ್ನ ಮಾತ್ರ ಕೆಲವರನ್ನು ಸಸ್ಪೆಂಡ್ ಮಾಡಿದ್ದೀರಿ, ಹಿರಿಯ ಅಧಿಕಾರಿಗಳನ್ನು ನೀವು ಸಸ್ಪೆಂಡ್ ಮಾಡಿಲ್ಲ ಹಾಗೆ ಅಂತಕ್ಕಂಥ, ಅವ್ರ ಮೇಲೇನೂ ಆ್ಯಕ್ಷನ್ ತಗೊಳ್ಳಿಲ್ಲ ಅಂತ ಕೇಳ್ತಾ ಇದ್ರು. ಈಗ ಬಂದಾದ ಮೇಲೆ ನಮಗೆ ಸಿಕ್ಕಿರ್ತಕ್ಕಂಥ ಮಾಹಿತಿಯಲ್ಲಿ ಅವರ ನೆಗ್ಲಿಜೆನ್ಸ್ ಕೂಡ ಕಂಡು ಬಂದಿದೆ ಅಂತೇಳಿ ಅವರನ್ನು ಸಸ್ಪೆಂಡ್ ಮಾಡಲಾಗಿದೆ. ಜೊತೆಗೆ ಯಾರು ಸಿಗರೇಟ್ ತೊಗೊಂಡು ಬಂದು ಕೊಟ್ಟರು, ಯಾರು ಟೀ ತೊಗೊಂಡು ಬಂದು ಕೊಟ್ಟರು, ಕುರ್ಚಿ ಯಾರು ತೊಗೊಂಡು ಬಂದು ಹಾಕಿದರು, ಇದೆಲ್ಲವನ್ನು ಕೂಡ ತನಿಖೆ ಮುಂದುವರಿಯುತ್ತೆ. ತನಿಖೆ ಪ್ರಿಲಿಮಿನರಿಯಾಗಿ ಆಗಿರುವಂಥದ್ರಲ್ಲಿ ಮೂರು ಎಫ್ ಐ ಆರ್ಗಳನ್ನು ರಿಜಿಸ್ಟರ್ ಮಾಡಿದ್ದೆ ಅವ್ರ ಮೇಲೆ. ಅವ್ರು ಯಾರ್ಯಾರು ಏನು ಪ್ರಿಸನ್ ಆ್ಯಕ್ಟ್ನಲ್ಲಿ ಏನು ಪ್ರಿಸನ್ ಮ್ಯಾನ್ಯುಯಲ್ನಲ್ಲಿ ಏನು ನಮೂದಿಸಿದ್ದಾರೆ ಅದನ್ನು ವೈಲೇಷನ್ ಮಾಡಿದ್ದಾರೆ. ಅದಕ್ಕಾಗಿ ಮೂರು ಎಫ್ ಐ ಆರ್ಗಳನ್ನು ರಿಜಿಸ್ಟರ್ ಮಾಡಿದ್ದೇವೆ. ಅವ್ರ ಮೇಲೆ ಕ್ರಮ ತಗೊಳ್ಳೋದು ಪ್ರಾರಂಭ ಆಗುತ್ತೆ. ಜೊತೆಗೆ ಇನ್ವೆಸ್ಟಿಗೇಷನ್ನು, ಫರ್ದರ್ ಇನ್ವೆಸ್ಟಿಗೇಷನನ್ನು ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದೇನೆ. ಹಿರಿಯ I P S ಅಧಿಕಾರಿಗಳನ್ನು ಅದಕ್ಕೆ ನೇತೃತ್ವ ಮಾಡಿ ಅವರಿಂದ ಮುಂದಿನ ತನಿಖೆಯನ್ನು ಮಾಡ್ತೇವೆ. ವರದಿ ಬಂದ ಮೇಲೆ ಮುಂದಿನ ಕ್ರಮವನ್ನು ತೆಗೆದುಕೊಳ್ತೇವೆ. ಈ ಮೂರು ಅಲ್ಲಿ ವಾರ್ಡರ್ಗಳು ಅದು ಡೀಟೇಲ್ಸ್ ಎಲ್ಲ ಆಮೇಲೆ ಆಮೇಲೆ ಕೊಡ್ತೇವೆ.
ಸರ್, ಇದರಲ್ಲಿ ಉಪಯೋಗ
ಸರ್, ಇನ್ನ ಕೆಲವು ಕಡೆ.
ದರ್ಶನ್ ಏನಾದರೂ ಸೇರಿಸುತ್ತಾರೆ ಸರ್?
ಪಡ್ಕೊಂಡ್ರೆ ಅದನ್ನ
ಈ ಪ-
ಆ
ಬಳಸ್ಕೊಂಡವ್ರು
ಈ ಮೂರು ಎಫ್ ಐ ಆರ್ ಆಗಿದ್ರೆ ಅದ್ರ ದರ್ಶನ್ನು ಸೇರಿಸ್ತೀರಾ?
ಅಲ್ಲ, ಯಾರ್ಯಾರಿದ್ದಾರೆ ಅವರೆಲ್ಲರದು ಅವ್ರ ಮೇಲೆ ಆಗ್ಬೇಕಲ್ಲ.
ಅಲ್ಲ, ಅವ್ರು ಬಳಸ್ಕೊಂಡವ್ರನ್ನು ಸೇರಿಸ್ತಾ ಇದೀರಾ ಸರ್ ಅದರಲ್ಲಿ ಯೂಸ್ ಮಾಡಿದವ್ರನ್ನ?
ಹೌದು, ಯಾರು ಯಾರು ಇದ್ದಾರೆ ಅಂತೇಳಿ ನಮ್ಮ ತನಿಖೆಯಲ್ಲಿ ಕಂಡು ಬರುತ್ತೆ, ಅವ್ರ ಮೇಲೆ ಮಾಡ್ತಾರೆ.
ಸರ್, ಸೆಂಟ್ರಲ್ ಪ್ರಿಸನ್ ಅಲ್ಲಿ ಎಲ್ಲಾ ಕಡೆ C C T V install ಮಾಡಿದಾರೆ ಅಥವಾ ಬ್ಲೈಂಡ್ ಸ್ಪಾಟ್ಸ್ ಇದಾವ ಸರ್?
ಇಲ್ಲ ಇಲ್ಲ, ಎಲ್ಲ ಕಡೆ ಮಾಡಿದ್ದಾರೆ.
ಹಾಗಿದ್ರೆ ಮಾನಿಟರ್ ಯಾರು ಮಾಡ್ತಿದಾರೆ ಸರ್ ಅದನ್ನ?
ಅಡಿಷನಲ್ ಅಡಿಷನಲ್ ಆಗಿ ಇನ್ನೂ ಅಗತ್ಯ ಇದ್ದರೆ ಇನ್ನೂ ಕೂಡ ಮಾಡ್ತೇವೆ. ಲ್ಯಾಪ್ಸಸ್ ಎಲ್ಲಾಗಿದೆ ಅಂತ ಹೇಳಿದರೆ ಮಾನಿಟ್ರಿಂಗ್ ಮಾಡುವಂಥ ಸಂದರ್ಭದಲ್ಲಿ ಆಗಿಲ್ಲ, ಅದನ್ನು ಯಾರು ಮಾನಿಟ್ರ್ ಮಾಡಬೇಕಾಗಿತ್ತು ಅವರೇ ಮಾಡಲಿಲ್ಲ ಅಂಥೇಳಿ ಅದು ಗೊತ್ತಾಗಿರೋದ್ರಿಂದ ಅವ್ರನ್ನೂ ಕೂಡ ಈಗ ಈ ಸಸ್ಪೆನ್ಷನ್ನಲ್ಲಿ ಅವ್ರನ್ನೂ ಕೂಡ ಮಾಡಿದ್ದೇವೆ.